RCB Playoff ಗೆಲ್ಲಬೇಕು ಅಂದ್ರೆ ಏನು ಮಾಡಬೇಕು? ನಾಕ್ಔಟ್ನಲ್ಲಿ RCB ಎಡವೋದಿರಲಿ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, RCB ಇದುವರೆಗೂ IPL ಗೆದ್ದಿಲ್ಲ ಅನ್ನೋ ಕಾರಣಕ್ಕೆ ಬಹಳ ಜನ RCBನ ತುಂಬ ಮೀಡಿಯೋಕರ್ ಟೀಮ್, ಏನೂ ಪ್ರಯೋಜನಕ್ಕೆ ಬಾರದವರು ಅನ್ನೋ ಹಾಗೆ ಕಾಣ್ತಾರೆ. ಪಂಜಾಬ್, ದಿಲ್ಲಿ ಟೀಮ್ಗಳ ಜೊತೆಗೆ ಈಕ್ವೇಟ್ ಮಾಡ್ತಾರೆ. ಆದರೆ ಫ್ಯಾಕ್ಟ್ ಏನು ಅಂದರೆ, Chennai, ಮುಂಬೈ ಬಿಟ್ಟರೆ ಅತಿ ಹೆಚ್ಚು ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿರೋ ತಂಡ ಅಂದರೆ ಅದು RCB. 17 ಸೀಸನ್ನಲ್ಲಿ 9 ಸಲ ನಾಕೌಟ್ ಹಂತಕ್ಕೆ ಕಾಲಿಟ್ಟಿದ್ದಾರೆ. 5 ಸೀಸನ್ನಲ್ಲಿ 4 ಸಲ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಎರಡನೇ ಸ್ಥಾನದಲ್ಲಿರೋ ಮುಂಬೈ RCBಗಿಂತ ಒಂದು ಬಾರಿ ಹೆಚ್ಚು, ಅಂದರೆ 10 ಸಲ ನಾಕೌಟ್ಗೆ ಕಾಲಿಟ್ಟಿದೆ. ಹೀಗಾಗಿ ನೆಕ್ಸ್ಟ್ ಟೈಮ್ ಯಾರಾದರೂ RCBನ ಕೇವಲವಾಗಿ ಕಾಣ್ತಾ ಇದ್ರೆ ಈ ವಿಚಾರವನ್ನು ತಿಳಿಸಿ. ಕಪ್ಪು ನಮ್ದು ಆಗದೇ ಇರಬಹುದು, ಆದರೆ ಕಪ್ಪಿಗೆ ಹತ್ರ ಬಹಳ ಸಲ ಹೋಗಿ ಬಂದಿದ್ದೀವಿ ಅಂತ. 10 ಸಲ ಪ್ಲೇ ಆಫ್ಗೆ ಬಂದಿರೋ ಮುಂಬೈ 5 ಸಲ IPL ಗೆದ್ದಿದೆ. ಆದರೆ ಈ ಹಿಂದೆ 8 ಸಲ RCBಗೆ ಈ ಅವಕಾಶ ಇದ್ರೂ ಆಗಲೇ ಹೇಳಿದಾಗೆ ಕಪ್ಪನ್ನು ನಮ್ದಾಗ್ಲಿಲ್ಲ. ಇದು ಕೂಡ ಫ್ಯಾಕ್ಟೇ. ಹಾಗಿದ್ರೆ ಆ 8 ಸಲ RCB ಮಾಡಿದ ಎಡವಟ್ಟುಗಳೇನು? RCB ನಾಕೌಟ್ಗೆ ಬಂದಾಗ ಏನೆಲ್ಲ ಆಗಿತ್ತು? ಆ ತಪ್ಪುಗಳನ್ನು RCB ಈ ಸಲ ಹೇಗೆ ಕರೆಕ್ಟ್ ಮಾಡ್ಕೋಬಹುದು? ಈ ವಿಚಾರದಲ್ಲಿ Chennai, ಮುಂಬೈ ಹೇಗೆ ಡಿಫ್ರೆಂಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹರಿಣಗಳ ನಾಡಲ್ಲಿ ಕೈ ತಪ್ಪಿದ ಮೊದಲ ಅವಕಾಶ RCB ಮತ್ತು ಟ್ರೋಫಿ ಅನ್ನೋದು ಇವತ್ತು ಟ್ರೋಲ್ಗಳ ವಸ್ತು. ಆದರೆ ಒಂದು ಕಾಲದಲ್ಲಿ IPLನ ಯಶಸ್ವಿ ತಂಡಗಳು ಅಂತ ಕರೆಸ್ಕೊಳ್ಳೋ Chennai, ಮುಂಬೈಗಿಂತ ಮೊದಲು IPL ಟ್ರೋಫಿಗೆ ಮುತ್ತಿಕ್ಕೋ ಅವಕಾಶ RCBಗೆ ಬಂದಿತ್ತು. IPLನ ಸೆಕೆಂಡ್ ಸೀಸನ್ನಲ್ಲೇ ಈ ಸುವರ್ಣ ಅವಕಾಶ RCB ಮನೆ ಬಾಗಿಲಿಗೆ ಬಂದಿತ್ತು. ಮೊದಲ ಸೀಸನ್ನ ಹೀನಾಯ ಪ್ರದರ್ಶನದ ನಂತರ 2009ರಲ್ಲಿ ಮಲ್ಯ ದ್ರಾವಿಡ್ ಜೊತೆ ಮುನಿಸ್ಕೊಂಡು ದಾಖಲೆಯ ಮೊತ್ತಕ್ಕೆ ಟೀಮ್ಗೆ ಇಂಗ್ಲೆಂಡ್ ದಾಂಡಿಗ ಕೆವಿನ್ ಪೀಟರ್ಸನ್ನ ಕರ್ಕೊಂಡ್ಬಂದಿದ್ರು, ಕ್ಯಾಪ್ಟನ್ ಕೂಡ ಮಾಡಿದ್ರು. ಆದರೆ ಎಲೆಕ್ಷನ್ನಿಂದ ದಕ್ಷಿಣ ಆಫ್ರಿಕಾಗೆ ಶಿಫ್ಟ್ ಆಗಿದ್ದ ಈ ಸೀಸನ್ನಲ್ಲಿ RCB win ಬರ ಮುಂದುವರೆದಿತ್ತು. KP ನಾಯಕತ್ವದಲ್ಲಿ RCB ಮೊದಲ 6ರಲ್ಲಿ ಕೇವಲ ಒಂದು ಪಂದ್ಯ ಮಾತ್ರ ಗೆದ್ದಿತ್ತು. ಆದರೆ ಇಂಗ್ಲೆಂಡ್ ಪರ ಆಡಬೇಕು ಅಂತ ಪೀಟರ್ಸನ್ ಹೊರನಡೆದು ಕುಂಬ್ಳೆ ಕ್ಯಾಪ್ಟನ್ಸಿ ತಗೊಂಡಾಗ RCBಯ ಅದೃಷ್ಟ ಚೇಂಜ್ ಆಗಿತ್ತು. ಕುಂಬ್ಳೆ RCBಗೆ ಗೆಲುವಿನ ಅನಿಲ ತುಂಬಿದ್ರು. ಕುಂಬ್ಳೆ ಕ್ಯಾಪ್ಟನ್ಸಿಯಲ್ಲಿ RCB ಮುಂದಿನ 8ರಲ್ಲಿ 6 ಪಂದ್ಯ ಗೆದ್ದು ಪಾಯಿಂಟ್ ಪಟ್ಟಿಯಲ್ಲಿ 3ನೇ ಟೀಮ್ ಆಗಿ ನಾಕೌಟ್ಗೆ ಎಂಟ್ರಿ ಕೊಟ್ಟಿತ್ತು. ಸೆಮೀಸ್ನಲ್ಲಿ ಈಗ ಬದ್ಧ ಎದುರಾಳಿಯಾಗಿರೋ Chennai ಯನ್ನ RCB ಸಲೀಸಾಗಿ ಬಡಿದು ಹಾಕ್ತು. ಕೇವಲ 146ಕ್ಕೆ ಕಟ್ಟಿ ಹಾಕಿ ಒಂದು ಓವರ್ ಇರುವಂತೆಯೇ ಚೇಸ್ ಮಾಡಿ ಬಿಸಾಕ್ತು. ಆಮೇಲೆ ಫೈನಲ್ನಲ್ಲಿ RCBಗೆ ಡೆಕ್ಕನ್ ಚಾರ್ಜರ್ಸ್ ಎದುರಾಳಿಯಾಗಿತ್ತು. ಮೊದಲ IPLನಲ್ಲಿ ಕೊನೆ 2 ಸ್ಥಾನದಲ್ಲಿದ್ದ ತಂಡಗಳು ಎರಡನೇ ಸೀಸನ್ನಲ್ಲಿ ಫೈನಲ್ ಆಡ್ತಾ ಇದ್ವು. ಈ ವೇಳೆ ಟಾಸ್ ಗೆದ್ದ RCB Deccan chargers ಅನ್ನ ಕೇವಲ 143ಕ್ಕೆ ಕಟ್ಟಿ ಹಾಕಿತ್ತು. ಕ್ಯಾಪ್ಟನ್ ಕುಂಬ್ಳೆ 4 ಓವರ್ಗಳಲ್ಲಿ ಕೇವಲ 16 ರನ್ ಕೊಟ್ಟು 4 ವಿಕೆಟ್ ತೆಗೆದುಬಿಟ್ರು. ಹೀಗಾಗಿ ಸೆಮೀಸ್ನಂತೆ ಫೈನಲ್ ಅನ್ನ ಕೂಡ ಬಹು ಸುಲಭವಾಗಿ ಗೆದ್ದು ಟ್ರೋಫಿ ಎತ್ತಿ ಹಿಡಿಬಹುದು ಅನ್ನೋದು RCB ಅಭಿಮಾನಿಗಳ ಲೆಕ್ಕಾಚಾರ ಆಗಿತ್ತು. ಆದರೆ ಚೇಸಿಂಗ್ ಶುರುವಾದಾಗ ಅಲ್ಲಾಗಿದ್ದೇ ಬೇರೆ. ಪ್ರೆಷರ್ಗೊಳಗಾದ RCB ಬ್ಯಾಟರ್ಗಳು ಒಬ್ಬರಾದ್ಮೇಲೊಬ್ರು ಉದುರ್ತಾ ಹೋದ್ರು. ವಿಕೆಟ್ ಬೀಳೋಕೆ ಶುರುವಾಯಿತು. ನೋಡು ನೋಡ್ತಿದ್ದ ಹಾಗೆ 9 ವಿಕೆಟ್ ಬಿದ್ದು ಕೊನೆ ಓವರ್ಗೆ 17 ರನ್ ಬೇಕಾಯಿತು. ರಾಬಿನ್ ಉತ್ತಪ್ಪ ಕ್ರೀಸ್ನಲ್ಲಿದ್ರು. ಆದರೆ ಕೇವಲ 6 ರನ್ಗಳಿಂದ ಈ ಗೋಲ್ಡನ್ ಅಪಾರ್ಚುನಿಟಿಯನ್ನ ಕೈ ಚೆಲ್ಲಬೇಕಾಯಿತು. ಪೋಲಾರ್ಡ್ ಆರ್ಭಟ, ಮೂರನೇ IPL ನಲ್ಲೂ ನೋವು. 2010ರ ಮೂರನೇ IPL ನಲ್ಲೂ RCB Kumble ಕ್ಯಾಪ್ಟನ್ಸಿಯಲ್ಲಿ ಮುಂದುವರಿತು. 14ರಲ್ಲಿ 7 ಪಂದ್ಯ ಗೆದ್ದು ಅವತ್ತು ಕೂಡ ನೆಟ್ ರನ್ ರೇಟ್ ಆಧಾರದಲ್ಲಿ ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತು. ಸೆಮಿಫೈನಲ್ನಲ್ಲಿ RCBಗೆ ಮುಂಬೈ ಎದುರಾಗಿತ್ತು. ಟಾಸ್ ಸೋತರೂ ಕೂಡ RCB ಮುಂಬೈನ ಇಕ್ಕಟ್ಟಿಗೆ ಸಿಲುಕು ಹಾಕಿಸಿತು. 10 ಓವರ್ಗಳಲ್ಲಿ ಕೇವಲ 77 ರನ್ ಬಿಟ್ಟುಕೊಟ್ಟು 4 ವಿಕೆಟ್ ತಗೊಂಡಿದ್ರು. ಆದರೆ ಮುಂದಿನ 10 ಓವರ್ಗಳಲ್ಲಿ ಸೌರಭ್ ತಿವಾರಿ ಮತ್ತು ಅಂಬಟಿ ರಾಯುಡು RCBನ ಮಿಸ್ ಕಾಳಕ್ ಬಿಡಲಿಲ್ಲ. 8 ಓವರಲ್ಲಿ 70 ರನ್ ಬಾರಿಸಿದ್ರು. ಬಟ್ ಇನ್ನೂ ಕೂಡ ಮುಂಬೈಯನ್ನ ಚೇಸಬಲ್ ಸ್ಕೋರ್ ಲಿಮಿಟ್ ಅಲ್ಲೇ ಕಟ್ಟಿ ಹಾಕೋ ಅಪಾರ್ಚುನಿಟಿ RCBಗಿತ್ತು. ಆದರೆ ಅದೇ ತಾನೇ IPLಗೆ ಎಂಟ್ರಿ ಕೊಟ್ಟಿದ್ದ ವಿಂಡೀಸ್ ದೈತ್ಯ ಕಿರಣ್ ಪೊಲಾರ್ಡ್ 13 ಬಾಲ್ಗೆ 33 ರನ್ ಚಚ್ಚಿ ಮುಂಬೈ ಸ್ಕೋರ್ ಅನ್ನ 180ರ ಗಡಿ ದಾಟಿಸಿಬಿಟ್ರು. ಅವತ್ತಿಗದು ಅಸಾಧ್ಯದ ಟಾರ್ಗೆಟ್ ಅಂತ ಅನಿಸ್ತಾ ಇತ್ತು. ಕೇವಲ ಬ್ಯಾಟಿಂಗ್ ಅಷ್ಟೇ ಅಲ್ಲದೆ ಬೌಲಿಂಗ್ನಲ್ಲೂ ಪೊಲಾರ್ಡ್ 17 ರನ್ಗೆ 3 ವಿಕೆಟ್ ತೆಗೆದು RCBಯ ಇದ್ದಬದ್ದ ಕನಸನ್ನ ಕೂಡ ಹೊಸಕಿ ಹಾಕಿಬಿಟ್ರು. ಗೇಲ್ ABD ಆಗಮನ, ಸತತ ಮೂರನೇ ವರ್ಷ ಮುಗ್ಗರಿಸಿದ RCB. ನಿರಂತರ 2 ವರ್ಷ ಪ್ರಶಸ್ತಿ ಹೊಸ್ತಿಲಲ್ಲಿ ಎಡವಿದ್ರಿಂದ 2011ರ ಮೆಗಾ ಆಕ್ಷನ್ನಲ್ಲಿ ಮಲ್ಯ ಸಂಪೂರ್ಣ ಟೀಮನ್ನ ಚೇಂಜ್ ಮಾಡಿದ್ರು. ಅಂದಿನ ಬಡ್ಡಿಂಗ್ ಟ್ಯಾಲೆಂಟ್ Kohli ಅವರನ್ನ ಮಾತ್ರ ಉಳಿಸ್ಕೊಂಡಿದ್ರು. ಆಕ್ಷನ್ನಲ್ಲಿ ಉತ್ತಪ್ಪ, ಟೇಲರ್ ವಾಪಸ್ ಸಿಗಲಿಲ್ಲವಾದರೂ ಕೂಡ ABD, Daniel ವೆಟರಿಯಂತಹ ಒಳ್ಳೆ ಆಟಗಾರರು ಸಿಕ್ಕಿದ್ರು. ಹೋದ ವರ್ಷ ಕಾಡಿದ್ದ ಸೌರಭ್ ತಿವಾರಿಯನ್ನ ಕೂಡ ಕೊಂಡ್ಕೊಂಡಿದ್ರು. ಇದೆಲ್ಲಕ್ಕಿಂತ ಅದೃಷ್ಟ ಅನ್ನೋ ಹಾಗೆ ಡಕ್ ನ್ಯಾನಿಸ್ ಇಂಜುರಿಗೊಳಗಾದಾಗ RCB unsold ಆಗಿದ್ದ ಕ್ರಿಸ್ ಗೇಲ್ರನ್ನ ತಗೊಂಡ್ಬಿಡ್ತು. ಮೊದಲ ಮ್ಯಾಚ್ನಲ್ಲೇ ಗೇಲ್ ತಮ್ಮನ್ನ ಕೈಬಿಟ್ಟಿದ್ದ KKR ವಿರುದ್ಧ 55 ಬಾಲ್ಗೆ ಸೆಂಚುರಿ ಬಾರಿಸಿ ಮುಯಿ ತೀರಿಸ್ಕೊಂಡ್ರು. ಅಲ್ಲದೆ T20ಯ ಹೊಸ ಯುಗಕ್ಕೆ ನಾಂದಿ ಹಾಡಿದ್ರು. ಗೇಲ್, Kohli, ABD ಅಬ್ಬರದಲ್ಲಿ RCB 19 ಪಾಯಿಂಟ್ಗಳ ಮೂಲಕ ಟೇಬಲ್ ಟಾಪರ್ ಆಗಿ Qualifiers ಗೆ ಎಂಟ್ರಿ ಆದರು. ಕ್ವಾಲಿಫೈಯರ್ 1ರಲ್ಲಿ Chennai ವಿರುದ್ಧ ಸೋಲು ಅನುಭವಿಸಿದ್ರು. ಆದರೆ ಕ್ವಾಲಿಫೈಯರ್ 2ನಲ್ಲಿ ಮುಂಬೈನ 43 ರನ್ಗಳಿಂದ ಮಣಿಸೋ ಮೂಲಕ ಕಳೆದ IPLನ ಮುಯ್ಯನ್ನ ತೀರಿಸ್ಕೊಂಡ್ರು. ಆದರೆ ಫೈನಲ್ನಲ್ಲಿ ಮತ್ತೆ Chennai ಅಬ್ಬರಿಸ್ತು. ಮುರಳಿ ವಿಜಯ್, ಮೈಕ್ ಹಸ್ಸಿ ಆರ್ಭಟದಿಂದ 206 ರನ್ಗಳ ಕಠಿಣ ಟಾರ್ಗೆಟ್ ಕೊಟ್ಟರು Chennai ನವರು. ಟೂರ್ನಿಯುದ್ದಕ್ಕೂ ಬಲಿಷ್ಠ ಬ್ಯಾಟಿಂಗ್ ಪಡೆಯಾಗಿದ್ದ RCB 147ಕ್ಕೆ ಮುಗ್ಗರಿಸ್ತು. Chennai ಸತತ ಎರಡನೇ ಬಾರಿಗೆ IPL ಮುಡಿಗೇರಿಸಿಕೊಳ್ತು. Kohli ಯುಗದ ಮೊದಲ ಕಹಿ ಅನುಭವ. 2016ರ ಸುವರ್ಣ ವರ್ಷದಲ್ಲೂ ಸೋಲು. 2012 RCB ಪಾಲಿಗೆ ಹತಾಶೆ ವರ್ಷ ಆಗಿತ್ತು. 2009ರಿಂದ ಮೊದಲ ಬಾರಿಗೆ RCB Qualifiers ಗೆ ಆಯ್ಕೆಯಾಗೋಕೆ ವಿಫಲವಾಗಿತ್ತು. ಕೊನೆ 2 ಪಂದ್ಯದಲ್ಲಿ ಕ್ಯಾಪ್ಟನ್ ವೆಟರಿ ಮುತ್ತಯ್ಯ ಮುರಳೀಧರನ್ ಆಡಿಸೋಕೆ ಖುದ್ದು ತಮ್ಮನ್ನೇ ಡ್ರಾಪ್ ಮಾಡಿಕೊಂಡಿದ್ರು. ಹೀಗಾಗಿ Virat Kohli ಮೊದಲ ಬಾರಿಗೆ ಕ್ಯಾಪ್ಟನ್ಸಿಯನ್ನ ತಗೊಂಡ್ರು. ನೆಟ್ ರನ್ ರೇಟ್ ಲೆಕ್ಕಾಚಾರದಲ್ಲಿ CSK RCBಯನ್ನ ಹಿಂದಿಕ್ಕಿ Qualifiers ಗೆ ಆಯ್ಕೆಯಾಯಿತು. ಮರು ವರ್ಷ ಮ್ಯಾನೇಜ್ಮೆಂಟ್ Kohli ಅವರನ್ನ ಕ್ಯಾಪ್ಟನ್ ಆಗಿ ಅನೌನ್ಸ್ ಮಾಡ್ತು. ಈ ಸೀಸನ್ನಲ್ಲಿ ಪುಣೆ ವಿರುದ್ಧ ಗೇಲ್ 175 ರನ್ ಸಿಡಿಸಿ RCB 263ರ ರೆಕಾರ್ಡ್ ಮಾಡ್ತು. ಆದರೆ ನೆಟ್ ರನ್ ರೇಟ್ ಹೋರಾಟದಲ್ಲಿ ಮತ್ತೆ Chennai Playoff ಗೆ ತಲುಪ್ತು. ಹೀಗಾಗಿ ಸತತ ಎರಡನೇ ವರ್ಷ Playoff ಸ್ಥಾನ ಕೈತಪ್ತು. 2014 ಅಂತೂ RCB ಪಾಲಿಗೆ ಕರಾಳ ವರ್ಷ. ಯುವರಾಜ್ ಸಿಂಗ್ರನ್ನ ತಗೊಂಡ್ರು ಕೂಡ 7ನೇ ಸ್ಥಾನಕ್ಕೆ ಕುಸಿತು. ಆದರೆ 2015ರಲ್ಲಿ ಮತ್ತೆ RCB ಫಾರ್ಮ್ಗೆ ಬಂತು. ಗೇಲ್ ಜೊತೆಗೆ Kohli, ABD ಕೂಡ ಮಿಂಚಿದ್ರು. ಪಂಜಾಬ್ ವಿರುದ್ಧ Kohli, ABD ಇಬ್ಬರು ಸೆಂಚುರಿ ಗಳಿಸಿ ದಾಖಲೆಯ ಪಾರ್ಟ್ನರ್ಶಿಪ್ ಮಾಡಿದ್ರು. ಕೊನೆಗೆ 14 ಪಾಯಿಂಟ್ ಮೂಲಕ RCB ಮೂರನೇ ಟೀಮ್ ಆಗಿ Qualifiers ಗೆ ಎಂಟ್ರಿ ಕೊಡ್ತು. Eliminator ಮ್ಯಾಚ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಎದುರಾಯಿತು. RCB ರಾಜಸ್ಥಾನವನ್ನ 71 ರನ್ಗಳಿಂದ ಬಡಿದು ಎರಡನೇ ಕ್ವಾಲಿಫೈಯರ್ ಪಂದ್ಯಕ್ಕೆ ಎಂಟ್ರಿ ಕೊಡ್ತು. ಆದರೆ ಇಲ್ಲಿ ಮತ್ತೆ RCBಗೆ ಅಡ್ಡಗಾಲಾಗಿದ್ದು Chennai. 139ಕ್ಕೆ RCBನ ಕಟ್ಟಾಕ್ತು. 7 ವಿಕೆಟ್ ಕಳ್ಕೊಂಡ್ರು. ಕೊನೆ ಓವರ್ನಲ್ಲಿ ಚೇಸ್ ಮಾಡೇ ಬಿಟ್ರು. ಹೀಗೆ ಮೊದಲ 3 ವರ್ಷ ಹೀನಾಯ ಪರಿಸ್ಥಿತಿಯಲ್ಲಿ ನಾಯಕತ್ವ ಆರಂಭಿಸಿದ್ದ Kohli 2016ರಲ್ಲಿ ಉಗ್ರ ಅವತಾರ ತಾಳಿದ್ರು. ಇಂಜುರಿ ಆಗಿದ್ರು 4 ಸೆಂಚುರಿಗಳನ್ನ ಬಾರಿಸಿದ್ರು. ಹೀಗಾಗಿ RCB ಎರಡನೇ ತಂಡವಾಗಿ Qualifiers ಗೆ ಎಂಟ್ರಿ ಕೊಡ್ತು. ಮೊದಲ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಗುಜರಾತ್ ಲಯನ್ಸ್ ಅನ್ನ ಸುಲಭವಾಗಿ ಬಡಿದು ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡ್ತು. ಬಹುತೇಕ ಕ್ರಿಕೆಟ್ ತಜ್ಞರು, ಅಭಿಮಾನಿಗಳು ಈ ವರ್ಷ RCB ಸೋಲೋಕೆ ಚಾನ್ಸೇ ಇಲ್ಲ ಅಂತ ಅನ್ಕೊಂಡಿದ್ರು. ಯಾಕಂದ್ರೆ RCB team ಆಗಿ, Kohli ಇಂಡಿವಿಜುವಲ್ ಆಗಿ ಅಂತಹ ಫಾರ್ಮ್ನಲ್ಲಿದ್ರು. ಫೈನಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ 208 ರನ್ ಗಳಿಸ್ಬಿಡ್ತು. ಹೇಗಿದ್ರು RCB ದೈತ್ಯ ಬ್ಯಾಟಿಂಗ್ ಪಡೆ ಎದೆಗುಂದಿರಲಿಲ್ಲ. Kohli ಗೇಲ್ ಜೋಡಿ ಚೇಸಿಂಗ್ನ ಮೊದಲ 10 ಓವರ್ನಲ್ಲಿ ವಿಕೆಟ್ ಇಲ್ಲದೆ 114 ರನ್ ಬಾರಿಸಿದ್ರು. ಆದರೆ ಮುಂದಿನ 10 ಓವರ್ಗಳಲ್ಲಿ ಮತ್ತದೇ ಒತ್ತಡ RCBಯನ್ನ ಕ್ರಶ್ ಮಾಡ್ತು. ನಿರಂತರವಾಗಿ ವಿಕೆಟ್ ಬಿದ್ದು ಕೊನೆಗೆ ಕೇವಲ 6 ರನ್ಗಳಿಂದ RCB ಸೋಲ್ಬೇಕಾಯಿತು. ಆಸ್ಟ್ರೇಲಿಯಾದ ಬೆನ್ ಕಟಿಂಗ್ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ RCBಯನ್ನ ಕಾಡ್ಬಿಟ್ರು. 3 ವರ್ಷ ಮತ್ತೆ ಅಜ್ಞಾತವಾಸ. 2016ರ ಸೋಲು RCB ಮತ್ತೆ 3 ವರ್ಷ ಮೇಲೇಳಕ್ಕೆ ಅವಕಾಶ ಕೊಡಲಿಲ್ಲ. 3 ವರ್ಷವು RCB qualifiers ತಪ್ಪಿಸ್ಕೊಳ್ತು. ಕೊನೆಗೆ 2020ರಲ್ಲಿ Eliminator ಗೆ ಕಾಲಿಡ್ತು. ಆದರೆ ಸನ್ ರೈಸರ್ಸ್ ಹೈದರಾಬಾದ್ ಮತ್ತೆ RCBನ ಮಣಿಸ್ತು. ಕ್ರೂಷಿಯಲ್ ಮ್ಯಾಚ್ನಲ್ಲಿ ಮತ್ತೆ RCB batting ಕುಸಿತು. 21ರಲ್ಲೂ ಕೂಡ ಸೇಮ್ ಅದೇ ಸೀನ್ ರಿಪೀಟ್ ಆಯಿತು. ಈ ಸಲ ಹೈದರಾಬಾದ್ ಜಾಗದಲ್ಲಿ ಕೋಲ್ಕತ್ತಾ ಇತ್ತು ಅಷ್ಟೇ. Eliminator ನಲ್ಲಿ ಮತ್ತೆ 138ಕ್ಕೆ ಸೀಮಿತ ಆಯಿತು. 2022ರಲ್ಲೂ ಕೂಡ ಅದೇ ಪರಿಸ್ಥಿತಿ ರಿಪೀಟ್ ಆಗೋ ಸಾಧ್ಯತೆ ಇತ್ತು. ಆದರೆ ರಜತ್ ಪಾಟಿದಾರ್ ಸೆಂಚುರಿ ಬಾರಿಸುವ ಮೂಲಕ ಈ ಟ್ರೆಂಡ್ನ ಬ್ರೇಕ್ ಮಾಡಿದ್ರು. 14 ರನ್ಗಳಿಂದ ಗೆದ್ದು RCB Qualifiers ಗೆ ಹೋಯಿತು. ಆದರೆ ಅಲ್ಲಿ ರಾಜಸ್ಥಾನ್ ವಿರುದ್ಧ ಮತ್ತೆ ಬ್ಯಾಟಿಂಗ್ ಹಿನ್ನಡೆ ಆಯಿತು. 161 ರನ್ ಟಾರ್ಗೆಟ್ ಅನ್ನ ಬಟ್ಲರ್ ಪಡೆ 2 ಓವರ್ ಉಳಿಸಿ ಚೇಸ್ ಮಾಡಿಬಿಟ್ರು. ಸ್ನೇಹಿತರೆ, ಇವೆಲ್ಲ ರಿಸಲ್ಟ್ಗಳನ್ನು ನೋಡಿದ್ರೆ ನಮಗೆ ಇಲ್ಲಿ ಸ್ಪಷ್ಟ ಆಗೋದು, ಇಂಪಾರ್ಟೆಂಟ್ ಮ್ಯಾಚ್ಗಳಲ್ಲಿ RCBಯ ಸ್ಟಾರ್ ಪ್ಲೇಯರ್ಸ್ ಪರ್ಫಾರ್ಮ್ ಮಾಡಿಲ್ಲ, ಮಾಡ್ತಾ ಬಂದಿಲ್ಲ. ಪ್ರೆಷರ್ಗೊಳಗಾಗೋದು, ಮ್ಯಾಚನ್ನು ಕೈ ಚೆಲ್ಲೋದು ಇದನ್ನೇ ಮಾಡ್ತಿದ್ದಾರೆ. ಯಾವಾಗ ಯಾವಾಗ ಭಾರತೀಯ ಆಟಗಾರರು ಪಟಿದಾರ್ ಅಂತವರು ಚೆನ್ನಾಗಿ ಆಡಿದಾರೋ ಆಗ ತಕ್ಕ ಮಟ್ಟಿಗೆ RCB ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೀಗಾಗಿ Playoff ನಲ್ಲಿ ಹೆಚ್ಚು ಸುದ್ದಿಯಾಗದ ಈ ಆಟಗಾರರು ಕೈ ಹಿಡಿಬೇಕೀಗ. ಸದ್ಯ ಪಟಿದಾರ್ ಒಳ್ಳೆ ಫಾರ್ಮ್ನಲ್ಲಿರುವುದು ಖುಷಿಯ ವಿಚಾರ. Playoff ನಲ್ಲೂ ಪಟಿದಾರ್ ಇದೇ ಫಾರ್ಮ್ನ ಮುಂದುವರಿಸೋದು ತುಂಬಾ ಇಂಪಾರ್ಟೆಂಟ್.